ಚೌಕಾಸಿ ಜಗಳ. ಅದು ಎಷ್ಟಕ್ಕಾಗಿ? ಎಂಟಾಣೆ ರೂಪಾಯಿಗಾಗಿ. ಚೌಕಾಸಿ ಮಾಡುವ ಕೋಟ್ಯಾಧಿಪತಿಗೆ ಬಿಡುವಿಲ್ಲದೆ ಓಡಿ ಸವೆದ ಆ ಅಜ್ಜಿಯ ಕಾಲುಗಳು ಕಾಣಲಿಲ್ಲವೇ? ಮುಳ್ಳು ಮುಳ್ಳಾಗಿರುವ ಒರಟು ಕೈಗಳ ನೋಡಿ ಮರುಕ ಹುಟ್ಟಲಿಲ್ಲವೇ? ಕೂತಲ್ಲಿಯೇ ಕೂತು ಕಂತೆ ಕಂತೆ ನೋಟು ಎಣಿಸುವ ಸಿರಿವಂತಳಿಗೆ, ಕೂತಲ್ಲಿಯೇ ಕೂತು ಕಂತೆ ಕಂತೆ ನೋಟು ಎಣಿಸುವ ಸಿರಿವಂತಳಿಗೆ ಮೂರ್ನಾಲ್ಕು ಕಾಸಿಗಾಗಿ ನಿತ್ಯ ನಿಯತ್ತಿನಿಂದ ದೇಹ ಸವೆಸುವ ಅಜ್ಜಿಯ ಪಾಡು ಕಂಡಿತಾದರೂ ಹೇಗೆ? ಮರುಕ ಹುಟ್ಟಿತಾದರೂ ಹೇಗೆ? ಹೊಟ್ಟೆಪಾಡಿಗಾಗಿ ಮನೆ ಬಾಗಿಲಿಗೆ ಬರುವ ಸೊಪ್ಪಿನವರು, ಒಂದೆರಡು ದಿನದಲ್ಲಿ ಬಾಡುವ ಹೂವಿನವರು, ಕೊಳೆವ ಹಣ್ಣು ತರಕಾರಿಯವರು ಇವರೇ ಆಗಬೇಕೆ ನಿಮ್ಮ ಸೊಕ್ಕಿನ ಚೌಕಾಸಿ ಚಪಲಕ್ಕೆ? ಒಂದೆರಡು ದಿನದಲ್ಲಿ ಬಾಡುವ ಹೂವಿನವರು, ಕೊಳೆವ ಹಣ್ಣು ತರಕಾರಿಯವರು ಇವರೇ ಆಗಬೇಕೆ ನಿಮ್ಮ ಸೊಕ್ಕಿನ ಚೌಕಾಸಿ ಚಪಲಕ್ಕೆ? ಚೌಕಾಸಿ ಮಾಡಬೇಕೇ? ಚೌಕಾಸಿ ಮಾಡಬೇಕೇ? ಹೋಗಿ ಸುಲಿಗೆ ಮಾಡುವ ದೊಡ್ಡ ಅತಿ ದೊಡ್ಡ ಮಾಲು ಮಾರ್ಕೆಟ್ಗಳಿಗೆ. ಚೌಕಾಸಿ ಮಾಡಬೇಕೇ? ಹೋಗಿ ಸುಲಿಗೆ ಮಾಡುವ ದೊಡ್ಡ ಅತಿ ದೊಡ್ಡ ಮಾಲ್ ಮಾರ್ಕೆಟ್ಗಳಿಗೆ. ಆಗದಲ್ಲವೇ? ಆಗದಲ್ಲ.